ನಮಃ ಸರ್ವೇಭ್ಯಃ. ಇವತ್ತು ಇನ್ನೊಂದು ಆರೋಗ್ಯ ಸೂತ್ರವನ್ನು ನೋಡೋಣ. ರಾತ್ರಿಯ ಹೊತ್ತು ಸುಖವಾಗಿ ನಿದ್ರಿಸುವಂತಹದ್ದು ಕೂಡ ಒಂದು ವರವೇ ಸರಿ. ರಾತ್ರಿಯ ನಿದ್ದೆಯನ್ನು ಯಾರ್ಯಾರು ಸುಖವಾಗಿ ಮಾಡುತ್ತಾರೆ ಅಂತ ಇವತ್ತಿನ ಆರೋಗ್ಯ ಸೂತ್ರದಲ್ಲಿ ನೋಡೋಣ.
ಸುಖಂ ಶೇತೆ ಸತ್ಯವಕ್ತ ಸುಖಂ ಶೇತೆ ಮಿತವ್ಯಯೀ ಹಿತಭುಕ್ ಮಿತಭುಕ್ ಚೈವ ತಥೈವ ವಿಜಿತೇಂದ್ರಿಯಃ.
ಸುಖಂ ಶೇತೆ ಸತ್ಯವಕ್ತ, ಸದಾ ಸತ್ಯವನ್ನೇ ನುಡಿಯುವವನು ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ಸುಖವಾಗಿ ನಿದ್ರಿಸುತ್ತಾನೆ. ಸುಖಂ ಶೇತೆ ಮಿತವ್ಯಯಿ, ತಾನು ಕಷ್ಟಪಟ್ಟು ಗಳಿಸಿದಂತಹ ಹಣವನ್ನು ದುಂದುವೆಚ್ಚ ಮಾಡದೆ ಮಿತವಾಗಿ ಖರ್ಚು ಮಾಡುವಂತಹವನು ಕೂಡ ನಿಶ್ಚಿಂತೆಯಿಂದ ಸುಖವಾಗಿ ರಾತ್ರಿ ಹೊತ್ತು ನಿದ್ರಿಸುತ್ತಾನೆ.
ಹಿತಭುಕ್ ಮಿತಭುಕ್ ಚೈವ, ಯಾವ ವ್ಯಕ್ತಿಯು ತನ್ನ ಸ್ವಾಸ್ಥ್ಯಕ್ಕೆ ತನ್ನ ಶರೀರಕ್ಕೆ ಯಾವ ಆಹಾರವು ಹೊಂದುವುದೋ ಅಂತಹ ಹಿತವಾದ ಆಹಾರವನ್ನು ಮಿತವಾಗಿ ಸೇವಿಸುವಂತಹವನು ತನ್ನ ಸ್ವಾಸ್ಥ್ಯವನ್ನು ಸದಾ ಕಾಪಾಡಿಕೊಳ್ಳುತ್ತಾನೆ. ಅಂತಹ ಆರೋಗ್ಯವಂತ ವ್ಯಕ್ತಿಯು ಕೂಡ ರಾತ್ರಿಯ ಹೊತ್ತು ಸುಖವಾಗಿ ನಿದ್ರಿಸುತ್ತಾನೆ. ತಥೈವ ವಿಜಿತೇಂದ್ರಿಯ,
ಯಾವ ವ್ಯಕ್ತಿಯು ತನ್ನ ಪಂಚೇಂದ್ರಿಯಗಳನ್ನು ಕೂಡ ತನ್ನ ಅಧೀನದಲ್ಲಿಟ್ಟುಕೊಂಡು ಜಯಿಸಿದಂಥವನಾಗಿರುತ್ತಾನೋ ಅಂತಹ ವ್ಯಕ್ತಿಯು ಕೂಡ ರಾತ್ರಿಯ ನಿದ್ದೆಯನ್ನು ಸುಖವಾಗಿ ಮಾಡುತ್ತಾನೆ. ಇನ್ನೊಂದು ಆರೋಗ್ಯ ಸೂತ್ರದೊಂದಿಗೆ ಮತ್ತೆ ಬರುತ್ತೇನೆ. ನಮಸ್ಕಾರ.